ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಅಣ್ಣ, ನಮ್ಮ ರೈತರ ಬಗ್ಗೆ ಇಷ್ಟೆಲ್ಲ ಅನ್ಯಾಯ ಆಗ್ತಿದೆ, ನಿಮ್ಗೆ ಏನ್ ಅನಿಸ್ತಿದೆ?
ನಮಗೆ ನೋಡಪ್ಪ, ರೈತರು ಬೆಳೆದಂತ ಬೆಳೆಗೆ ಯಾವ್ದು ಬೆಲೆನೂ ಸಿಗ್ತಾ ಇಲ್ಲ.
और अभी तो रुको, क्लाइमैक्स अभी बाकी।
ಏನಪ್ಪ, ಬಹಳ ಅನ್ಯಾಯ ಆಕತ್ತ ಈಗ. ಅದಕ್ಕೆ ಇವರು ರಾಜಕಾರಣಿಗೆ ಇದ್ದಷ್ಟು ಬೆಲೆ ರೈತರಿಗಿಲ್ಲ. ಅಲ್ಲ, ರೈತ ಬೆಳೆದ್ರೆ ಮಾತ್ರ ಅವ್ರು ಉಂಬೋದು, ಇಲ್ಲಾಂದ್ರೆ ಏನ್ ತಿಂತಾರ? ಮಣ್ಣು ತಿಂತಾರ.
ಏನು
ರೈತ ಬೆಳೆದ ಬೆಳೆ ತಿನ್ನದವರೇ ಇಲ್ಲ.
ತಿನ್ನಲ್ಲ.
ಹಾ, ಅದನ್ನ ತಿಳ್ಕೊಂಡು ರೈತರಿಗೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಅವ್ರು. ಅವ್ರು ಹೆಲ್ಪ್ ಮಾಡಿಲ್ಲ ಅಂದ್ರೆ ಏನ್ ಮಾಡೋದಾಕತ್ತಪ್ಪ?
ಇವಾಗ ರೈತನ ಬೆಳೆಗೆ, ಕಬ್ಬಿನ ಬೆಳೆಗೆ 3300 ರೂಪಾಯಿ ಕೊಟ್ಟಿದ್ದಾರೆ.
ಈಗ
ಅದಕ್ಕೆ ನಿಮ್ಮ ಅನ್ಸಿಕೆ ಏನು? ಅಷ್ಟ್ ಕೊಡ್ಬೋದಾ?
ಈಗ ನೋಡು, ಹೋದ್ ಸರಿ ಹೋದ್ ಸರಿ 2300 ರೂಪಾಯಿ ಬೆಳೆ ತುಂಬ್ಯಾರ, ಈ ಸರಿ ಬರೀ 1500 ರೂಪಾಯಿ ಅಂತ.
ಅದಕ್ಕಿಂತ ಜಾಸ್ತಿ ಕೊಡ್ಬೋದಾ?
ಹಿಂಗಾದ್ರೆ ರೈತರು ಹೆಂಗ್ ಉದ್ಧಾರ ಆಗ್ತಾರಪ್ಪ? ಹಾ, ಹೇಳ್ರಿ.
ನಿಖರವಾದ ಬೆಲೆ ಅಷ್ಟು ಕೊಟ್ಟರು ಸರ್ಕಾರದಿಂದ.
ಹಾ.
ನಿಮಗೆ ಸರಿ ಅನ್ಸುತ್ತಾ ಕಬ್ಬಿನಿಗೆ?
ಇನ್ನ ಕೊಡ್ಬೇಕದು, ಇನ್ನ ಸಾಕಾಗಲ್ಲ, ಇನ್ನ ಕೊಡ್ಬೇಕದು.
ಇನ್ನ ಕೊಡ್ಬೇಕಾ? ಇನ್ನ ಕೊಡ್ಬೇಕು.
ಕಬ್ಬಿಗೆ ಒಂದೇ ಅಂತಲ್ಲ, ಎಲ್ಲದಕ್ಕೂ ಕೊಡ್ಬೇಕು ಅವ್ರು.
ಅಲ್ಲ, ಎಲ್ಲದಕ್ಕೂ ಕೊಡ್ಬೇಕು ಸರ್ಕಾರದಿಂದ.
ಹಾ.
ಕಬ್ಬಿಗೆ ಮಾತ್ರ ಇಷ್ಟ ದಿನ, 5 ದಿನ 7 ದಿನ.
ಕಬ್ಬಿಗೆ ಒಂದೇ ಮಾಡಿದ್ರೆ ಇಲ್ಲಂದಿಲ್ಲ. ಇವಾಗ ಮೆಕ್ಕೆಜೋಳ ಬರುತ್ತೆ, ರಾಗಿ ಬರುತ್ತೆ, ಜೋಳ ಬರುತ್ತೆ, ಮತ್ತೆ ಮುಂತಾದಕ್ಕೆಲ್ಲ ಬರ್ತಾವಲ್ಲ ಎಲ್ಲದಕ್ಕೂ.
ಹಾ, ಅಲ್ಲಲ್ಲ ಅಲ್ಲ, ಗೊತ್ತೈತಿ ಗೊತ್ತೈತಿ. ಇವಾಗ ಸತತವಾಗಿ ಸತತವಾಗಿ 7 ದಿನದಿಂದ ಹೋರಾಟ ನಡೀತಾ ಇದೆ.
ಹಾ.
ಅದಕ್ಕೆ ಹೋರಾಟದಿಂದ 3300 ರೂಪಾಯಿಗೆ ರೇಟ್ ಫಿಕ್ಸ್ ಮಾಡಿದ್ದಾರೆ.
ಅದು 8 ತಿಂಗಳು ಆದ್ಮೇಲೆ ಅದು ಅಲ್ಲಿಗೆ ಫೈನಲ್ ಆಗಿದೆ, ಅದು ಇಲ್ಲಂದಿಲ್ಲ.
ಇನ್ನ ಸಾಲ್ದ ಅದ, ಇನ್ನ ಸಾಲ್ದ, ಕೊಡ್ಬೇಕು, ಇನ್ನ ಕೊಡ್ಬೇಕು.
ಅದೇ ಅದೇ, ಇನ್ನೂ ಕೊಡ್ಬೇಕಂತ ರೈತರು ಹೋರಾಟ ಮಾಡ್ಬೇಕಷ್ಟೇ.
ಅದು ಸಾಲದು, ಇನ್ನ ಬರ್ಬೇಕದು. ಮಹಾರಾಷ್ಟ್ರದಾಗ
ಹಾ.
3410 ರೂಪಾಯಿ ಕೊಡ್ತಿದ್ರು, 3490 ರೂಪಾಯಿ ಕೊಡ್ತಿದ್ರು ಅಲ್ಲಿ. ಅದೇ ತರ ಕರ್ನಾಟಕದಲ್ಲಿ ಆಗ್ಬೇಕು. ಅದೊಂದೇ ಅಂತಲ್ಲ, ಮೆಕ್ಕೆಜೋಳಕ್ಕೂ ಬರ್ಬೇಕು, ಜೋಳಕ್ಕೂ ಬರ್ಬೇಕು, ರಾಗಿಗೂ ಬರ್ಬೇಕು.
ಇಲ್ಲ, ರೈತ ಬೆಳೆದಂತ ಬೆಳೆಗೆ.
ಕೊಬ್ಬರಿ ಎಣ್ಣೆ ರೇಟ್ ನೋಡಿದ್ರೆ ಅಷ್ಟೇ ಗಗನಕ್ಕೆ ಏರಿದೆ, ಮತ್ತೆ ಆ ರೇಟ್ ರೈತರಿಗೆ ಸಿಗ್ತಾ ಇಲ್ಲ ಅಷ್ಟೇ ಅದು.
ಇದಕ್ಕೆ ಸರ್ಕಾರ ಹೊಣೆನ, ಜನರು ಹೊಣೆನ?
ಸರ್ಕಾರ ಹೊಣೆ, ಜನರು ಅಂತ ಹೇಳಕ್ ಬರಲ್ಲ. 2000 ರೂಪಾಯಿ ಓಟ್ ಹಾಕಿದ್ರಲ್ಲ, ಅದೇ ಹೊಣೆ ಇದೆ. ನಾವ್ ಮಾಡ್ಕೊಂಡಿದ್ದೆ ಅದು, ಸರ್ಕಾರದ ಏನ್ ತಪ್ಪಿಲ್ಲ.
ನಿಮ್ ಮನ್ಸಿಗೆ ಸರ್ಕಾರ ಹೊಣೆ ಅಂತ ಹೇಳ್ತಿದ್ಯಾ,
ಹಾ.
ಸರ್ಕಾರ ಹೊಣೆ.
ಅಯ್ಯ.
ಜನರಿಂದ ಏನಿಲ್ಲ. 2000 ರೂಪಾಯಿ ಆಸೆಗೋಸ್ಕರ
ಜನರಿಂದ ಜನ ಓಟ್
ಹಾ.
ಸಿದ್ದರಾಮಯ್ಯ
ಹಾಕಿದ್ರು, ಸಿದ್ದರಾಮಯ್ಯರು ಬಂದ್ರು, ಅದು ಬಂದಿದ್ ಕಾರಣ ಏನ್ ತಪ್ಪಿಲ್ಲ. ಬಂದಿರೋ ರೀತಿಗೆ ರೈತರಿಗೆ ಒಳ್ಳೆ ಇದು ಸವಲತ್ತಿಲ್ಲ ಅಷ್ಟೇ. ಅವ್ರು ಬೆಳೆದಂತ ಬೆಲೆಗೆ ಬೆಲೆ ಇಲ್ಲ.
ನಿಮ್ಮ ಬೆಲೆ ಇಲ್ಲ, ಇನ್ನೂ ರೈತರಿಗೆ ಒಳ್ಳೆ ಬೆಲೆ ಸಿಗ್ಬೇಕಂತ ನಿಮ್ ಮನಸ್ಸಿಗೆ ತಿಳಿಸ್ತಾ ಇದೀಯಾ.
ಬೆಳೆಗೆ ಲಾಭ ಲಾಭ ಇಲ್ಲ. ಹಾ.
ಓಕೆ, ಧನ್ಯವಾದಗಳಣ್ಣ.
ನಾನೊಬ್ಬ ರೈತ. ಇವಾಗ ಇವತ್ತಿನ ದಿನದಾಗ ಸರಿಯಾದ ಬೆಲೆ ಸಿಗ್ಲದಕ್ಕ ಆಟೋ ಹೊಡ್ಯಕ್ ಬಂದೀನಿ. ಏನ್ ಮಾಡ್ಬೇಕು? ಜೀವನಕ್ಕ ಊಟ ಮಾಡಕ್ ಅನ್ನ ಇಲ್ಲ.
ಅನ್ನ ಇಲ್ಲ.
ಹಾ, ಬೆಳಿತೀವಿ ನಾವು, ಏನ್ ಹಾ.
ನೀವ್ ಹೇಳಿದ ಸರಿಯಾದ ಮಾತು ಹೇಳಿದಿರಾ. ಒಬ್ಬ ರೈತ ಇಲ್ಲ ಅಂದ್ರೆ ಈ ದೇಶನೇ ಇಲ್ಲ.
ಹಾ, ಮತ್ತೆ
ರೈತ ಇರದ ನಾಡೇ ಇಲ್ಲ.
ಒಬ್ಬ ಡ್ರೈವರ್ ಕೂಡ ಇಲ್ಲ ಅಂದ್ರೆ ಈ ದೇಶನೇ ಇಲ್ಲ.
ಹಾ, ಇಲ್ಲ.
ಮೊದಲ ಕೇಳ ನಾ ಡ್ರೈವರ.
ಈಗ ನೋಡ, ಈಗ ನಾವು ಹೇಳ್ತನಲ್ಲ, ಅಲ್ಲಿ ಸಿಗ್ಲದಕ್ಕೆ ಆಟೋ ಹೊಡ್ಯಕ್ ಬಂದೀನಿ, ಅದ್ರಾಗ ಒಂದ್ ಸ್ವಲ್ಪ ಕಾಸು ಮಾಡೋಣ ಅಂತ.
ಇಬ್ರು ಬೇಕೇ ಬೇಕು. ಹೌದೌದು
ಇಲ್ಲಿ ಇಲ್ಲ ಅಂದ್ರೂ ನಾವು ವಯಸ್ಸಾತ್, ಇನ್ನೇನ್ ಬರ್ತಾ ಬರ್ತಾ ಇನ್ನೆಲ್ಲಿದ ಬರ್ತತ?
ಹೌದೌದು, ಬರಲ್ಲ ಅಣ್ಣ, ಬರಲ್ಲ ಬರಲ್ಲ.
ಏನ್ ಇನ್ನ ವಯಸ್ಸು ಬರ್ತತ? ಬರ್ತಾ ಬರ್ತಾ ದುಡಿಯಕ್ಕೆ ಎಲ್ಲೇನ ಆಗಲ್ಲ. ಹಾ.
ಸರಿ, ಧನ್ಯವಾದಗಳು. ನಿಮ್ಮ ಮನಸ್ಸಿಗೆ ತಿಳಿಸಿದ ಧನ್ಯವಾದಗಳು ಅಣ್ಣ. ನಮಸ್ತೆ ಅಣ್ಣ, ನೀವು ಪ್ರತಿದಿನ ಊಟ ಮಾಡ್ಬೇಕಾದ್ರೆ ಫಸ್ಟ್ ಯಾರು ನೆನಪಾಗ್ತಾರೆ ನಿಮ್ಗೆ?
ರೈತರು ನೆನಪಾಗ.
ರೈತ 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 ಅನ್ನ ಕೊಡುವ ದಾತ.
ರೈತರು ನೆನಪಾಗ್ತಾರೆ. ಅವ್ರ ಬಗ್ಗೆ ಮೊನ್ನೆ ಹೋರಾಟ 7 ದಿನದಿಂದ ಹೋರಾಟ ಆಗ್ತಾ ಇದೆ, ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಒಳ್ಳೆ ಹೋರಾಟ, ಗೆಲುವು ಘನ ಬಂದಿದೆ.
ಗೆಲುವು ಘನ ಬಂದಿದೆ ಅಣ್ಣ.
ಹಾ.
ಮೊನ್ನೆ ಹೋರಾಟ ಕಬ್ಬು ರೈತರು ಒಳ್ಳೆ
ಅದು ರೈತರಿಗೆ 3300 ರೂಪಾಯಿ ಬೆಲೆ ಸಿಕ್ಕಿದೆ ಕಬ್ಬಿಗೆ, ಅದ್ರ ಅನ್ಸಿಕೆ?
ಒಳ್ಳೆ ಒಳ್ಳೇದು, ಇನ್ನ ಜಾಸ್ತಿ ಸಿಗ್ಬೇಕಿತ್ತು ಅಣ್ಣ.
ಒಳ್ಳೇದ? ಇನ್ನೂ ಜಾಸ್ತಿ ಸಿಗ್ಬೋದಿತ್ತ?
ಅದು ಏನಾಗೈತೆ, ರೈತರು ಮತ್ತೆ ಏನ್ ಮಾಡ.
ರೈತರು ಅವ್ರು ಅಷ್ಟು ದಿನ ಹೋರಾಟ ಮಾಡಿದ್ದಕ್ಕೆ ಇದಾಗಿದೆ.
ಅಷ್ಟು ದಿನ ಮಾಡಿದಕ್ಕೇನೆ ಉಪಯೋಗ ಇದಾಗಿದೆ.
ಮತ್ತೆ ಅಣ್ಣ, ನಿಮ್ಮ ಅನ್ಸಿಕೆ?
ಅಷ್ಟೇ ಅಣ್ಣ.
ನಿಮ್ದು ಯಾವ ಊರಣ್ಣ?
ಇದೇ ಊರಣ್ಣ.
ಸಂಡೂರು.
ಹ್ಞೂ ಸರ್.
ಸಂಡೂರಲ್ಲಿ ನೀವೆಲ್ಲಿ?
ಒಂದೇ ವಾರ್ಡ್.
ಒಂದೇ ವಾರ್ಡ್ ಅವರು. ಪ್ರತಿದಿನ ಆಟೋ ಓಡಿಸ್ತೀರಾ?
ದಿನ ವರ್ಷ.
ಧನ್ಯವಾದಗಳ, ನಿಮ್ಮ ಮನಸ್ಸಿಗೆ ತಿಳಿಸಿದ್ದಕ್ಕೆ ಧನ್ಯವಾದಗಳು. ಹಿಂಗೆ ಸಪೋರ್ಟ್ ಮಾಡ್ತೀರಿ. ಸರ್ ನಮಸ್ತೆ. ನಿಮ್ ಪ್ರತಿದಿನ ಊಟ ಮಾಡೋಕಾರೆ ಯಾರು ನೆನಪಾಗ್ತಾರೆ ನಿಮ್ಗೆ?
ವಿನಯ್ ನೆನಪಾಗ.
ಸರ್ ವಿನಯ್ ಅಲ್ಲ, ಇದು ರೈತರು ನೆನಪಾಗ್ತಾರಾ, ಯಾರು ನೆನಪಾಗ್ತಾರೆ?
ರೈತರ.
ನೀವೊಬ್ಬ ರೈತರ?
ನಾವೊಬ್ಬ ರೈತರೇ.
ಅದು ಕಬ್ಬಿನ ಬೆಳೆಗೆ 3300 ರೂಪಾಯಿ ನಿಗದಿತ ಮಾಡಿದಾರೆ ಬೆಲೆ, ಅದಕ್ಕೆ ನಿಮ್ಮ ಮನ್ಸಿಗೆ?
ಅನ್ಸಿಗೆ ಇನ್ನ ಜಾಸ್ತಿ ಮಾಡ್ಬೇಕಾಯ್ತು, ಮಾಡಿಲ್ಲ.
ಇನ್ನೂ ಜಾಸ್ತಿ ಮಾಡ್ಬೇಕಾಗಿತ್ತು, ಮಾಡಿಲ್ಲ ಅಂತ. ನಿಮ್ಮ ನಿಗದಿತ ಬೆಲೆ ಎಷ್ಟು?
3300.
ಅಲ್ಲ, 3300 ರೂಪಾಯಿ ಸರ್ಕಾರದಿಂದ ಬಂದಿರೋ ಹಣ, ನೀವು ಎಷ್ಟು ತಿಳಿಸ್ತೀರಾ?
4000 ಮಾಡ್ಬೋದು.
4000 ಮಾಡ್ಬೇಕಂತ ಅನಿಸ್ತಾ ಇದ್ದ. ಧನ್ಯವಾದಗಳು.
ಅಷ್ಟೇ.